ತಮಿಳುನಾಡಿನಲ್ಲಿ ಕಳ್ಳತನ, ಕರ್ನಾಟಕದಲ್ಲಿ ಮಗು ರಕ್ಷಣೆ. ಮಕ್ಕಳಾಗಲಿಲ್ಲ ಅಂತ ಮನೆನೊಂದ ಮಹಿಳೆ ಸರ್ಕಾರಿ ಆಸ್ಪತ್ರೆಯಿಂದ ಮಗುವನ್ನೇ ಕದ್ದು ಪರಾರಿಯಾಗಿರುವ ಘಟನೆ ತಮಿಳುನಾಡಿನ ವೆಲ್ಲೂರು ಆಸ್ಪತ್ರೆಯಲ್ಲಿ ನಡೆದಿದೆ. ಇನ್ನು ಕದ್ದು ಮಗುವಿನ ಸಮೇತ ರಾಜ್ಯದ ಚಿಕ್ಕಬಳ್ಳಾಪುರ ನಗರದಲ್ಲಿ ಸಂಬಂಧಿಕರ ಮನೆಯಲ್ಲಿ ವಾಸವಾಗಿದ್ದ ಮಹಿಳೆಯನ್ನ ತಮಿಳುನಾಡಿನ ವೆಲ್ಲೂರು ಪೊಲೀಸರು ಇಂದು ಬಂಧಿಸಿ ಮಗುವನ್ನು ರಕ್ಷಣೆ ಮಾಡಿದ್ದಾರೆ.
ಇಂಡಿವಿಜುವಲ್.
ತಮಿಳುನಾಡು ಮೂಲದ ಅಮ್ಮು ಎಂಬಾಕೆ ಮದುವೆಯಾಗಿ 8 ವರ್ಷ ಕಳೆದರೂ ಮಕ್ಕಳಾಗಿರಲಿಲ್ಲವಂತೆ. ಇದರಿಂದ ವೆಲ್ಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಜುಲೈ 28ರಂದು ಜನಿಸಿದ್ದ ಗಂಡು ಮಗುವನ್ನು ಕಳವು ಮಾಡಿ ಬ್ಯಾಗ್ನಲ್ಲಿರಿಸಿಕೊಂಡು ಪರಾರಿಯಾಗಿ ಬಂದಿದ್ಲು. ಚಿಕ್ಕಬಳ್ಳಾಪುರ ನಗರದ ಸಿಎಂಸಿ ಬಡಾವಣೆಯ ಸಂಬಂಧಿಕರ ಮನೆಯಲ್ಲಿಟ್ಟುಕೊಂಡಿದ್ಲು. ವಿಷಯ ತಿಳಿದು ವೆಲ್ಲೂರು ಪೊಲೀಸರು ಮಹಿಳೆ ಹಾಗೂ ಕಾರು ಚಾಲಕನನ್ನ ವಶಕ್ಕೆ ಪಡೆದು 3 ದಿನದ ಗಂಡು ಮಗುವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ತಾಯಿ ಹಾಗೂ ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲಿಸಿದ್ದಾರೆ.
So you saw the baby, it's in CMC layout, and then you got the baby there.
Yes, sir. Secured and accused are arrested.
Yeah, okay. So we just want to give a fitness to the baby.
Only first treatment.
First treatment. I'll just see and I'll see.
Sir, every day I will sir.
Huh? I'll just give me 10 minutes.
Yes, sir. Okay.
ಮಗುವಿನ ಆರೋಗ್ಯ ತಪಾಸಣೆ ಮಾಡಿರುವ ಮಕ್ಕಳ ತಜ್ಞ ರಚನ್ ರೆಡ್ಡಿ ಮಗುವಿಗೆ ಸಣ್ಣ ಪ್ರಮಾಣದ ಜಾಂಡೀಸ್ ಇದ್ದು ಬಹುತೇಕ ಆರೋಗ್ಯವಾಗಿದೆ ಅಂತ ತಿಳಿಸಿದ್ದಾರೆ.
ಇದು ಬೇಬಿ ಆಫ್ ಚಿನ್ನು ಅಂತ ಬಂದಿದೆ ನಮಗೆ ಮಗು. ಸುಮಾರು ಇವತ್ತು ಬೆಳಗ್ಗೆ 9:30 ಟೈಮಲ್ಲಿ ನಮ್ಮಲ್ಲಿ ಬಂತು. ವೆಲ್ಲೂರು ಪೊಲೀಸವ್ರು ಕರ್ಕೊಂಬಂದಿದ್ದಾರೆ, ವೆಲ್ಲೂರು ಪೊಲೀಸ್ ಡಿಪಾರ್ಟ್ಮೆಂಟಿಂದ ಕರ್ಕೊಂಬಂದಿದ್ದಾರೆ. ಅಲ್ಲಿ ಡೆಲಿವರಿ ಆಗಿರೋಂಥ ಮಗು, ಅವ್ರು ಹೇಳೋ ಪ್ರಕಾರ 28ನೇ ತಾರೀಕು ಡೆಲಿವರಿ ಆಗಿದೆ. ಅಲ್ಲಿಂದ 29ನೇ ತಾರೀಕು ನಮ್ಮಲ್ಲ ಚಿಕ್ಕಬಳ್ಳಾಪುರ CMC ಲೇಔಟಲ್ಲಿ ಮಗುನ ಕರ್ಕೊಂಬಂದಿದ್ದಾರೆ. ಅವರು ರೆಸ್ಕ್ಯೂ ಮಾಡ್ಕೊಂಡು ಇವತ್ತು ಅಂದರೆ 1ನೇ ತಾರೀಕು ಮಗುನ ಇಲ್ಲಿ ಕರ್ಕೊಂಬಂದಿದ್ದಾರೆ. ಅಂದರೆ ಬೇಬಿ ಕಂಡೀಷನ್ ಯಾವ ಥರ ಇದೆ ಅಂತ ನೋಡಲಿಕ್ಕೆ. ಸೊ ಬೇಬಿ ಅರೌಂಡ್ 9:30 ಬಂದಿದೆ. ನಾವು ಆಲ್ರೆಡಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇಂಟಿಮೇಷನ್ ಕಳಿಸಿದ್ದೀರಿ. ಅದಾದಮೇಲೆ ಬೇಬಿ ಕಂಡೀಷನ್ ಸದ್ಯಕ್ಕೆ ಚೆನ್ನಾಗಿದೆ, ಅಂದರೆ ಹಾರ್ಟ್ ರೇಟ್ ನಾರ್ಮಲ್ ಇದೆ, ಉಸಿರಾಟ ಎಲ್ಲ ನಾರ್ಮಲ್ ಇದೆ. ಮಗುಗೆ ಸ್ವಲ್ಪ ಜಾಂಡೀಸ್ ಇದ್ದಂಗಿದೆ. ಸೊ ರಕ್ತ ಪರೀಕ್ಷೆಗೂ ಕಳಿಸ್ಕೊಟ್ಟಿದ್ದು ನಮ್ಮ ಕಡೆಯಿಂದ. ರಕ್ತ ಪರೀಕ್ಷೆ ರಿಪೋರ್ಟ್ಸ್ ನೋಡಿಕೊಂಡು ಮಗು ಎಲ್ಲಾನು ಸ್ಟೇಬಲ್ ಇತ್ತಂದರೆ ನಾವು ಮಗುನ ಪೊಲೀಸವ್ರಿಗೆ ಕೊಡ್ತೀವಿ.
ಮಗು ಅಲ್ಲಿಂದ ಇಲ್ಲಿಗೆ ಹೇಗೆ ಬಂತಂತೆ ಸರ್? ಏನು ಹೇಳ್ತಾರೆ ಪೊಲೀಸರು ಬಂದಾಗ?
ಸದ್ಯಕ್ಕೆ ಪೊಲೀಸವ್ರ ಹತ್ರ ನಾವು ಅಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಲ್ಲ, because ನಾವು ಮಗುನ ನೋಡೋದ್ರಲ್ಲಿ ಒಂದು ಸ್ವಲ್ಪ ಬ್ಯುಸಿ ಇರೋದ್ರಿಂದ ನಾವು ಮಗು ಬಗ್ಗೆ ಅವ್ರೇನು ಹೇಳಿದಂದ್ರೆ ಈ ಥರ ವೆಲ್ಲೂರಲ್ಲಿ ಡೆಲಿವರಿ ಆಯಿತು, ಅಲ್ಲಿಂದ ನಾವು ಅವ್ರ ಇನ್ಫಾರ್ಮೇಷನ್ ಪ್ರಕಾರ CMC layout ಬಂದಿದೆ. ಸೊ ಅಲ್ಲಿಂದ ಡೈರೆಕ್ಟಾಗಿ ತೊಗೊಂಬಂದಿದ್ದೀರಿ ಮಗು ಕಂಡೀಷನ್ ಬಗ್ಗೆ ಕೇಳೋಕ್ಕೆ ಅಂತ ಬಂದಿದೆ.
ಸದ್ಯ ನವಜಾತ ಶಿಶುವನ್ನು ಪೊಲೀಸರು ವಶಕ್ಕೆ ಪಡೆದು ತಮಿಳುನಾಡಿನತ್ತ ಪ್ರಯಾಣ ಬೆಳೆಸಿದ್ದಾರೆ.
ಇಂಡಿವಿಜುವಲ್.